ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಅನಂತಲಕ್ಷ್ಮಿ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಕನಕದಾಸರು ಅದೆಷ್ಟು ಕೀರ್ತನೆಗಳನ್ನ ಕೊಟ್ಟಿದ್ದಾರೆ, ಎಷ್ಟು ಹಾಡುಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇದೊಂದು ಹಾಡು ತುಂಬ ಚೆನ್ನಾಗಿದೆ. ಕುಲ ಕುಲ ಕುಲವೆನ್ನುತಿಹರೋ ಕುಲವಾವುದು ಸತ್ಯ ಸುಜನರಿಗೆ, ಕೆಸರುಳು ತಾವರೆ ಪುಟಲು ಅದ ತಂದು ಕುಸುಮನಾಭನಿಗೆ ಅರ್ಪಿಸಿ ಅರ್ಪಿಸರೇನಯ್ಯ. ಯಾಕೆ ಕುಲ ಕುಲ ಅಂತೀರಿ? ಕುಲ ಕುಲದ ಯೋಚನೆಯನ್ನ ಮಾಡಬೇಡಿ, ಮಾನವರೆಲ್ಲರೂ ಒಂದೇ ಅಂತ. ಇವತ್ತಲ್ಲ ಬಂಧುಗಳೇ, ಬಹಳಷ್ಟು ಹಿಂದಿನ ಕಾಲದಿಂದನೂ ಈ ಕುಲ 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 ಅನ್ನೋದನ್ನ ಖಂಡಿಸ್ತಾ ಬರ್ತಾ ಇದ್ದಾರೆ, ಎಷ್ಟೋ ಜನ ಖಂಡಿಸ್ತಾ ಬರ್ತಾ ಇದ್ದಾರೆ. ಆದರೆ ನಾವು ನಮ್ಮದೇ ಆದ ಒಂದು ಗುಂಪಿನಲ್ಲಿ ಕುಲ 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 ಜಾತಿ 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 ಅಂತ ಹೋಗ್ತೀವಿ. ಯಾವುದು ಜಾತಿ ಇರೋದು? ಒಂದೇ ಜಾತಿ, ಮಾನವ ಕುಲ ಒಂದೇ. ಮಾನವ ಹೆಣ್ಣು ಗಂಡು ಭೇದನೂ ಇಲ್ಲ, ಎಲ್ಲ ಒಂದೇ, ಮಾನವ ಒಂದೇ. ಆ ಮಾನವೀಯತೆಯನ್ನು ಬೆಳೆಸ್ಕೊಳ್ಳೋದೇ ಅದೇ ಮಾನವತೆಯ ಒಂದು ಸಂದೇಶ. ಮಾನವರೆಲ್ಲರೂ ಒಂದೇ ಅನ್ನೋದನ್ನ ಅರ್ಥಕೊಂಡ್ಬಿಟ್ರೆ ಯಾವುದೇ ತಾರತಮ್ಯನೂ ಇರೋದಿಲ್ಲ. ಈ ವಿಶ್ವವೇ, ವಿಶ್ವದ ಪೂರ್ತಿ ಒಂದೇ, ಈ ವಿಶ್ವದ ಜನರೆಲ್ಲರೂ ಒಂದೇ, ಒಂದೇ ಜಾತಿ, ಒಂದೇ ವರ್ಗ, ಒಂದೇ ಕುಲ, ನಾವೆಲ್ಲರೂ ಒಂದೇ ಕುಲ, ಮಾನವ ಕುಲ ಅಂತ ಅನ್ಕೊಂಡ್ಬಿಟ್ರೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಇದನ್ನ ಬಹಳಷ್ಟು ಹಿಂದೆ ಕನಕದಾಸರು ತಿಳಿಸಿದ್ದಾರೆ. ಈ ಹಾಡು ತುಂಬಾ ಚೆನ್ನಾಗಿದೆ. ಈ ಹಾಡನ್ನು ನಾನು ಇವತ್ತು ನಿಮಗೆ ಕೇಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ನನಗೆ ತುಂಬ ತುಂಬ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನೋ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ಕುಲ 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 ಕುಲವೆನ್ನುತಿಹರು ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲ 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 ಕುಲವೆನ್ನುತಿಹರು ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲ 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 ಕುಲವೆನ್ನುತಿಹರು ಕುಲ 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 ಕುಲವೆನ್ನುತಿಹರು. ಕೆಸರುಳು ತಾವರೆ ಪುಟ್ಟಲು ಅದ ತಂದು ಕುಸುಮನಾಭನಿಗೆ ಅರ್ಪಿಸಾರೇನಯ್ಯ.
ಕೆಸರೊಳು ತಾವರೆ ಪುಟ್ಟಲು ಅದ ತಂದು ಕುಸುಮನಾಭನಿಗೆ ಅರ್ಪಿಸಾರೇನಯ್ಯ. ಪಶುವಿನ ಮಾಂಸದೋಳುತ್ಪತ್ತಿ ಕ್ಷೀರವ, ಪಶುವಿನ ಮಾಂಸದೋಳುತ್ಪತ್ತಿ ಕ್ಷೀರವ ವಸುಧೆಯೊಳಗೆ ಭೂಸುರರುಣ್ಣರೇನಯ್ಯ. ಪಶುವಿನ ಮಾಂಸದೋಳುತ್ಪತ್ತಿ ಕ್ಷೀರವ ವಸುಧೆಯಲ್ಲಿ ಭೂಸುರರುಣ್ಣರೇನಯ್ಯ. ಕುಲ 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 ಕುಲವೆನ್ನುತಿಹರು, ಕುಲ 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 ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲವ್ಯಾವುದು ಸತ್ಯ ಸುಜನರಿಗೆ. ಕುಲ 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 ಕುಲವೆನ್ನುತಿಹರು, ಕುಲ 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 ಕುಲವೆನ್ನುತಿಹರು. ಆಶೌಂಡಿಲ್ಯ ಪರಾಶರ ಎನಿಪನು, ಆಶೌಂಡಿಲ್ಯ ಪರಾಶರ ಎನಿಪನು. ವೇಷೆಯ ಪುತ್ರ ವಸಿಷ್ಠ ಮುನಿ, ಆಶೌಂಡಿಲ್ಯ ಪರಾಶರ ಎನಿಪನು, ಆಶೌಂಡಿಲ್ಯ ಪರಾಶರ ಎನಿಪನು. ವೇಷೆಯ ಪುತ್ರ ವಸಿಷ್ಠ ಮುನಿ. ದಾಸಿಯ ನಂದನ ನಾರದ, ದಾಸಿಯ ನಂದನ ನಾರದ. ಕಾಶ್ಯಪ ಪೌತ್ರನ ಕುಲ ಕೇಳಿರಯ್ಯ, ಕಾಶ್ಯಪ ಪೌತ್ರನ ಕುಲ ಕೇಳಿರಯ್ಯ. ಕುಲ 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 ಕುಲವೆನ್ನುತಿಹರು, ಕುಲ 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 ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲವ್ಯಾವುದು ಸತ್ಯ ಸುಜನರಿಗೆ. ಕುಲ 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 ಕುಲವೆನ್ನುತಿಹರು, ಕುಲ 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 ಕುಲವೆನ್ನುತಿಹರು. ಮೃಗಗಳ ಮೈಯಲ್ಲಿ ಹುಟ್ಟಿದ ಕತ್ತುರಿಯ ತೆಗೆದು ಪೂಸುವರು ಭೂಸುರರೆಲ್ಲರು. ಮೃಗಗಳ ಮೈಯಲ್ಲಿ ಹುಟ್ಟಿದ ಕತ್ತುರಿಯ ತೆಗೆದು ಪೂಸುವರು ಭೂಸುರರೆಲ್ಲರು. ಹೊಗೆಯಿಂದ ನಾರಾಯಣನ್ಯಾವ ಕುಲದವ, ಹೊಗೆಯಿಂದ ನಾರಾಯಣನ್ಯಾವ ಕುಲದವ. ಅಗಜವಲ್ಲಭನ್ಯಾತರ ಕುಲದವನು, ಅಗಜವಲ್ಲಭನ್ಯಾತರ ಕುಲದವನು. ಕುಲ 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 ಕುಲವೆನ್ನುತಿಹರು, ಕುಲ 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 ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲವ್ಯಾವುದೋ ಸತ್ಯ ಸುಜನರಿಗೆ. ಕುಲ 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 ಕುಲವೆನ್ನುತಿಹರು. ಕುಲ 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 ಕುಲವೆನ್ನುತಿಹರು. ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮನು ಕಾಗಿನೆಲೆ ಆದಿಕೇಶವನೊಲಿದ, ಆತ್ಮನು ಕಾಗಿನೆಲೆ ಆದಿಕೇಶವನೊಲಿದ ಭಕ್ತರಿಗೆ ಕುಲ ಯಾವುದು ಪೇಳಿರಯ್ಯ. ಭಕ್ತರಿಗೆ ಕುಲ ಯಾವುದು ಪೇಳಿರಯ್ಯ. ಕುಲ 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 ಕುಲವೆನ್ನುತಿಹರು. ಕುಲ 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 ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲವ್ಯಾವುದು ಸತ್ಯ ಸುಜನರಿಗೆ. ಕುಲ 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 ಕುಲವೆನ್ನುತಿಹರು. ಕುಲ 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 ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಜನರಿಗೆ, ಕುಲವ್ಯಾವುದು ಸತ್ಯ ಸುಜನರಿಗೆ. ಕುಲ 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 ಕುಲವೆನ್ನುತಿಹರು. ಕುಲ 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 ಕುಲವೆನ್ನುತಿಹರು. ಕುಲ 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 ಕುಲವೆನ್ನುತಿಹರು.